ಇದು Ram Mandir 110 years old ಇದೆ. ಮತ್ತು ಇಲ್ಲಿ ನಾಲ್ಕು ಮೂರ್ತಿ ಅದಾವೆ. ಒಳಗಡೆ ಶ್ರೀರಾಮ್, ಶ್ರೀ ಲಕ್ಷ್ಮಣ್ ಮತ್ತು ಶ್ರೀ ಶ್ರೀ ಸೀತಾಮಾಯಿ ಅವ್ರದ್ದು ಮೂರ್ತಿ ಅದ. ಮತ್ತು ಹೊರಗಡೆ ಹನುಮಾನ ಗುಡಿ ಅದ. ಅದನ್ನು ಸಂಗಮ್ರವರಿ ಮೂರ್ತಿ ಅದ. ಅದು ದಾಸ ಮಾರುತಿ ಅದ. ಮತ್ತು ನಾವು ಹನುಮಾನ್ ಮಂದಿರ ಕಳಸಾರೋಹಣ ಮಾಡಾವಿದ್ದೇವೆ. ಅದು ಪ್ರೋಗ್ರಾಮ್ 20th March ಇದೆ ಅದು. ಆ ಸಂಬಂಧ ನಾವು ಎಲ್ಲ ಇಲ್ಲೇ ಬ್ಯುಸಿ ಇದ್ದೇವೆ ಈಗ. ಈಗ ಏನಾಗಿದೆ ಅಂತ, 7ನೇ ಮಾರ್ಚ್ ಇಲ್ಲೇ ಯಾರರೇ ಬಂದ ಒಂದು ಧಮ್ಕಿ ಪತ್ರ ಒಗದ್ದಾರ ಇಲ್ಲಿ. ಇಲ್ಲೇ ಗುಡಿ ಐತ್ರಲ್ಲ, ರಾಮ್ ಗುಡಿ ಒಳಗಡೆ ಅಲ್ಲೇ ಯಾರೇ ಇಟ್ಟು ಹೋಗಿದ್ದಾರೆ. ಅದು ಸುರೇಶ್ ದೇಶಪಾಂಡೆ ನಮ್ದು ಪೂಜಾರಿ ಏನಾದ್ರ ಅವ್ರಿಗೆ ಅದು ಸಿಕ್ತು ಆ ವೇಳೆಕ. ಮತ್ತು ಅಲ್ಲಿಂದ ಅವರು ನಾವೆಲ್ಲ ತೆಗೆದು ಓದಿದ್ದೇವೆ. ತಾಬಡ್ತೋಪ್ ಪೊಲೀಸನು ಬಂದರು. ಮತ್ತು ಅವರು ಅದು ನೋಡಿ ನೋಡಿ ಅದು ಅದರ ಮೇಲೆ ಆ್ಯಕ್ಷನ್ ಮಾಡಕ್ಕೆ ಶುರು ಮಾಡಿದಾರೆ ಅವರು. ಆ ಥರ ಧಮ್ಕಿ ಇದೆ ಅಂದ್ರೆ ಇದು ಮಂದಿರ್ ಉಡಾ ದೇಂಗೆ, ಗೋಲಿ ಸೆ ಮಾರ್ ದೇಂಗೆ. ಹಿಂದಿ ಒಳಗಿದೆ. ಎರಡು ಪತ್ರ ಅದಾವ. ಎರಡನೇ ಪತ್ರ 28th of February ಬಂದದ. ಅದು ಹೊರಗಡೆ ಹನುಮಾನ್ ಮಂದಿರ ಐತ್ರಲ್ಲ, ಅಲ್ಲೇ ಅದು ಒಗದ್ರು ಆ ವೇಳೆಕ. ಅದರ ಒಳಗನು ಸೇಮ್ ಟೈಪ್ ಮಜ್ಕೂರ್ ಅದ. ಅಂದ್ರೆ ಧಮ್ಕಿ ಪತ್ರ ಇದೆ ಅದು. ಅದು ಗೋಲಿ ಸೆ ಉಡಾ ದೇಂಗೆ, ಮಂದಿರ್ ಉಡಾ ದೇಂಗೆ, ಹಮ್ ಹಮಾರಿ ಭಡಾಸ್ ನಿಕಾಲ್ ದೇಂಗೆ, हमारे बस्ती में आके आप जय राम के नारे लगाते हैं, ऐसा सब उसमें मज़कूर है. ಅದನ್ನು ಅಬ್ಜೆಕ್ಷನೇಬಲ್ ಮಜ್ಕೂರ್ ಅದ. ಆ ಅಬ್ಜೆಕ್ಷನೇಬಲ್ ಮಜ್ಕೂರ್ ಇದ್ದಾಗನು ಅದರ ಒಳಗೆ ಧಮ್ಕಿನೂ ಅದ. ಅದು ಸ್ವಲ್ಪ ಭಾಳ ಅಬ್ಜೆಕ್ಷನೇಬಲ್ ಅದ. ಅವ್ರ SP ಅವರು ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. 24 ಅವರ್ಸ್ ಇಲ್ಲೇ ಇವರು ಪೊಲೀಸ್ ಅದಾರೆ. ಮತ್ತು CCTV CCTV 14 ಅದಾವೆ. ಹಾಂ, 14 CCTV ಅದಾವೆ. ಈ ಮಂದಿರ ಕ್ಯಾಮೆರಾ 14 ಅದಾವೆ. TV ಎರಡು TV ಅದಾವೆ. ಹಾಂ, ನಾನು Anand Solapurkar, president of Shri Ram Mandir Trust, Nipani.